ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಬನ್ನಿ, ಈ ದಿನ ಮತ್ತೊಂದು ದೇವರ ವಾಕ್ಯದ ಸಂದೇಶ ಕೇಳೋಣ. ಎರಡನೇ ಸಾಮುವೇಲ ಪುಸ್ತಕ ಏಳನೇ ಅಧ್ಯಾಯದಲ್ಲಿ ಮೊದಲನೇ ವಚನ, ಯೆಹೋವನ ಅನುಗ್ರಹದಿಂದ ಸುತ್ತಣ ವೈರಿಗಳ ಭಯವೆಲ್ಲ ತಪ್ಪಿ ಹೋಗಿ ಅರಸನು ಅರಮನೆಯಲ್ಲಿ ಸಮಾಧಾನದಿಂದ ವಾಸ ಮಾಡುತ್ತಿದ್ದಾಗ ಒಂದು ದಿವಸ ಪ್ರವಾದಿಯಾದ ನಾತಾನನನ್ನು ಕರೆಯಿಸಿ, ನೋಡು, ನಾನು ದೇವದಾರು ಮರದ ಮನೆಯಲ್ಲಿ ವಾಸವಾಗಿದ್ದೇನೆ, ದೇವರ ಮಂಜೂಷವಾದರೋ ಬಟ್ಟೆಯ ಮನೆಯಲ್ಲಿ ಇರುತ್ತದೆ ಎಂದು ಹೇಳಿದನು. ನಾತಾನನು ಅರಸನಿಗೆ, ಆಗಲಿ, ಮನಸ್ಸಿದ್ದಂತೆ ಮಾಡು, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು. ಈ ದಿನದ ಸಂದೇಶದ ಟೈಟಲ್ ಏನೆಂದರೆ, ದೇವರು ನೋ ಅನ್ನುವಾಗ. ದೇವರು ನೋ ಅಂದಿದ್ದಾರೆ ಅಂದ್ಕೊಳ್ಳಿ, ನಮ್ಮ ರಿಯಾಕ್ಷನ್ ಏನಾಗಿರುತ್ತೆ? ದಾವೀದನಿಗಿರುವ ಆಸೆಯೇನು? ಒಳ್ಳೆ ಆಸೆಯೇ. ಅವನು ಕಷ್ಟ ಕಾಲದಲ್ಲಿರುವಾಗ ದೇವರಿಗೆ ಒಂದು ಹರಕೆ ಮಾಡಿಕೊಳ್ತಾನೆ. ನೂರ ಮೂವತ್ತೆರಡನೇ ಅಧ್ಯಾಯ ಒಂದರಿಂದ ಮೂರು ವಚನಗಳಲ್ಲಿ ನಾವು ನೋಡ್ತೇವೆ, ದಾವೀದನು ಅರಣ್ಯದಲ್ಲಿ ತಿರುಗಾಡುತ್ತಿರುವಾಗ, ಶ್ರಮೆಗಳನ್ನು ಕಷ್ಟಗಳನ್ನು ಹಾದು ಹೋಗುತ್ತಿರುವಾಗ ಅವನು ದೇವರ ಮೇಲೆ ಆಧಾರಗೊಂಡು ಜೀವಿಸುತ್ತಾ, ದೇವರೇ, ನನಗೊಂದು ಆಸೆ ಇದೆ, ಒಂದು ದಿನ ನಿಮ್ಮ ಆಲಯ ಕಟ್ಟಲು ಸ್ಥಳ ಕೊಂಡುಕೊಳ್ತೇನೆ, ಆ ಆಲಯವನ್ನು ಕಟ್ಟುತ್ತೇನೆ, ನಿಮಗೆ ಮಾತು ಕೊಡ್ತೇನೆ, ಈ ಮಾತು ಮರೆತು ಹೋಗಲ್ಲ, ಆ ದಿನಕ್ಕಾಗಿ ಎದುರು ನೋಡ್ತೇನೆ, ಅಲ್ಲಿಯವರೆಗೂ ಅಂದರೆ ನಿಮ್ಮ ಆಲಯ ಕಟ್ಟುವವರೆಗೂ ನಿದ್ದೆ ಮಾಡುವುದಿಲ್ಲ, ಕಣ್ಣಿಗೆ ತೂಕಡಿಕೆ ಬರಗೊಡಿಸುವುದಿಲ್ಲ ಎಂದು ಹೀಗೆ ಕಷ್ಟ ಕಾಲದಲ್ಲಿ ಶ್ರಮೆಗಳನ್ನು ಹಾದು ಹೋಗುತ್ತಿರುವಾಗ ತನ್ನನ್ನು ಶ್ರಮೆಗಳಿಂದ ಬಿಡಿಸಬಲ್ಲಂತಹ ದೇವರಿಗೆ ಪ್ರಾರ್ಥನೆ ಮಾಡುತ್ತಾ ಆ ಕಷ್ಟ ಕಾಲದಲ್ಲಿ ದೇವರಿಗೆ ಹರಿಕೆ ಮಾಡಿಕೊಳ್ತಾನೆ. ನಾವು ಕೂಡ ಸಾಧಾರಣವಾಗಿ ಕಷ್ಟಕಾಲ ಹಾದು ಹೋಗುವಾಗ ದೇವರಿಗೆ ಮಾತು ಕೊಡುತ್ತೇವೆ. ಆರ್ಥಿಕ ಸಮಸ್ಯೆ ಹಾದು ಹೋಗುವಾಗ, ಸಾಲಕ್ಕೆ ಸಿಕ್ಕಾಕೊಂಡಾಗ, ಆರೋಗ್ಯ ಸರಿಯಾಗಿಲ್ಲದಿರುವಾಗ, ಆರೋಗ್ಯ ಕೆಟ್ಟೋಗಿರುವಾಗ, ಕುಟುಂಬದಲ್ಲಿ ಮನಶಾಂತಿ ಇಲ್ಲದಿರುವಾಗ ದೇವರ ಬಳಿಗೆ ಬಂದು, ದೇವರೇ, ಇದನ್ನು ಸಹಿಸ್ಲಿಕ್ಕಾಗ್ತಾ ಇಲ್ಲ, ಈ ಕಷ್ಟವನ್ನು, ಈ ಅನಾರೋಗ್ಯವನ್ನು, ಈ ನಿರುದ್ಯೋಗ ಸಮಸ್ಯೆಯನ್ನು, ಆರ್ಥಿಕತೆಯನ್ನು, ಅಶಾಂತಿ ಅಸಮಾಧಾನವನ್ನು ಸಹಿಸಿಕೊಳ್ಳಲಿಕ್ಕಾಗ್ತಾ ಇಲ್ಲ ದೇವರೇ, ನನ್ನನ್ನು ಕನಿಕರಿಸಿ, ದಯವಿಟ್ಟು ಈ ಉರುಳಿನಿಂದ ನನ್ನನ್ನು ಬಿಡಿಸುವುದಾದರೆ, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡುವುದಾದರೆ, ನನ್ನನ್ನು ಸ್ವಸ್ಥಪಡಿಸುವುದಾದರೆ, ನನಗೆ ಉದ್ಯೋಗ ಬರುವಂತೆ ಮಾಡುವುದಾದರೆ, ನನ್ನ ವ್ಯಾಪಾರ ಸ್ಥಿರಪಡಿಸುವುದಾದರೆ, ನನಗೆ ಲಾಭ ಬರುವಂತೆ ಮಾಡುವುದಾದರೆ, ವೀಸಾ ಬರುವಂತೆ ಮಾಡುವುದಾದರೆ, ನನಗೊಂದು ಗಂಡು ಮಗುವಾಗಲಿ ಹೆಣ್ಣು ಮಗುವಾಗಲಿ ಹುಟ್ಟುವುದಾದರೆ, ಕೃತಜ್ಞತೆ ಉಳ್ಳವನಾಗಿ, ಇಗೋ ದೇವರೇ, ನಿಮಗೆ ಇದನ್ನು ನಾನು ಕೊಡಲು ಇಚ್ಛಿಸುತ್ತಿದ್ದೇನೆ. ಈ ರೀತಿಯಾಗಿ ನಿಮ್ಮ ಸಭೆಗೆ ಇಲ್ಲವೇ ಸಭೆ ನಿರ್ಮಾಣದ ಸ್ಥಳ ಕೊಂಡುಕೊಳ್ಳುವುದಕ್ಕಾಗಿ ಇಲ್ಲವೇ ಸುವಾರ್ತೆ ದಾನಕ್ಕಾಗಿ ಈ ಕಾಣಿಕೆ ಕೊಡಲು ಇಚ್ಛಿಸ್ತಿದ್ದೇನೆ, ಈ ಸಹಾಯ ಮಾಡಲು ಇಚ್ಛಿಸ್ತಿದ್ದೇನೆ ಎಂದು ಸಹಜವಾಗಿ ನಾವು ಹರಕೆಗಳನ್ನು ಮಾಡಿಕೊಳ್ತೇವೆ. ಆದರೆ ಹಾಗೆ ಹರಕೆ ಮಾಡಿಕೊಂಡ ನಂತರ ನಮ್ಮಲ್ಲಿ ಎಷ್ಟು ಜನ ದೇವರಿಗೆ ಏನೆಂದು ಮಾತು ಕೊಡುತ್ತೀರೋ ಆ ಮಾತು ಕೊಟ್ಟಿರುವುದನ್ನು ನಮ್ಮಲ್ಲಿ ಎಷ್ಟು ಜನ ಜ್ಞಾಪಕದಲ್ಲಿ ಇಟ್ಕೊಳ್ತಾರೆ? ನನ್ನ ಪ್ರಶ್ನೆ, ಈ ದಿನ ನಿಮ್ಮಲ್ಲಿ ಯಾರಾದರೂ ಯಾವುದಾದ್ರೂ ಹರಕೆ ಮಾಡಿಕೊಂಡಿದ್ದೀರಾ? ಆರೋಗ್ಯ ಕೆಟ್ಟು ಹೋಗಿರುವಾಗ, ತಂದೆ ಆರೋಗ್ಯ, ತಾಯಿ ಆರೋಗ್ಯ ಕೆಟ್ಟು ಹೋಗಿರುವಾಗ, ಮಕ್ಕಳ ಆರೋಗ್ಯ ಸರಿಯಾಗಿಲ್ಲದಿರುವಾಗ ನಿಮ್ಮಲ್ಲಿ ಯಾರಾದರೂ ದೇವರಿಗೆ ಹರಕೆ ಮಾಡಿಕೊಂಡಿದ್ದೀರಾ? ನಿರುದ್ಯೋಗದಿಂದ ಬಾಧೆ ಪಡ್ತಿರುವಾಗ, ಆರ್ಥಿಕವಾಗಿ ಚೆದರಿ ಹೋದಾಗ, ಯಾವುದಾದರೂ ಪ್ರಯತ್ನ ಮಾಡ್ತಿರುವಾಗ ಆ ಪ್ರಯತ್ನ ಸಫಲ ಮಾಡಿರಿ ದೇವರೇ, ಒಂದು ವೇಳೆ ಈ ಪ್ರಯತ್ನವನ್ನು ನೀವು ಸಫಲಗೊಳಿಸುವುದಾದರೆ ನಾನು ಆಲಯಕ್ಕೆ, ಆಲಯದ ನಿರ್ಮಾಣಕ್ಕೆ ಇಲ್ಲವೇ ಸುವಾರ್ತೆ ವ್ಯಾಪ್ತಿಗಾಗಿ ಇನ್ನಿತರದ ಸೇವೆಗೋಸ್ಕರ ನಾನು ಈ ಕಾಣಿಕೆ ಕೊಡಲು ಇಚ್ಛಿಸುತ್ತೇನೆ ಎಂಬುದಾಗಿ ನಿಮ್ಮಲ್ಲಿ ಯಾರಾದರೂ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀರಾ? ಒಬ್ಬ ಮಗನನ್ನು ಕೊಡಿರಿ ದೇವರೇ, ಆ ಮಗನಿಗೆ ಸೇವೆಗೆ ಅರ್ಪಿಸಿಕೊಡ್ತೇವೆ ಎಂದು, ಒಬ್ಬ ಮಗಳನ್ನು ಕೊಡಿರಿ ದೇವರೇ, ಆ ಮಗಳನ್ನು ಸೇವೆಗೆ ಅರ್ಪಿಸಿಕೊಡ್ತೇವೆ ಎಂದು ಹೀಗೆ ಮಾತು ಕೊಟ್ಟಿದ್ದೀರಾ? ಸಾಧಾರಣವಾಗಿ ಮನುಷ್ಯರಿಗಿರುವ ಸ್ವಭಾವ ಏನೆಂದರೆ, ಕಷ್ಟ ಹಾದು ಹೋಗುವಾಗ ದೇವರಿಗೆ ಪ್ರಮಾಣ ಮಾಡ್ತಾರೆ. ಆದರೆ ಕಷ್ಟಗಳೆಲ್ಲ ತೀರಿ ಹೋದ ನಂತರ ಮೊಟ್ಟ ಮೊದಲು ಮಾಡುವುದೇನೆಂದರೆ ಕೊಟ್ಟ ಮಾತನ್ನು ಮರೆತು ಹೋಗ್ತಾರೆ, ಆಶೀರ್ವದಿಸಿರುವ ದೇವರನ್ನು ಕೂಡ ಮರೆತು ಹೋಗ್ತಾರೆ. ಒಂದು ಸಾರಿ ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿರಿ, ಯಾವತ್ತಾದರೂ ಎಂದಾದರೂ ದೇವರಿಗೆ ಮಾತು ಕೊಟ್ಟು ಮರೆತು ಹೋಗಿದ್ದೀರೋ ಎಂಬುದಾಗಿ. ಹಾಗೆ ಮರೆತು ಹೋಗುವುದು ಆಶೀರ್ವಾದವಲ್ಲ. ಒಮ್ಮೆ ಒಬ್ಬ ತಂದೆ ತನ್ನ ಮಗನಿಗೆ ಚಿಕ್ಕಂದಿನಲ್ಲೇ ದೇವರ ಸೇವೆಗೆ ಅರ್ಪಿಸಿಕೊಟ್ಟ. ಆ ಮಗನೇನೋ ಚೆನ್ನಾಗಿ ಓದಿ ಪ್ರಯೋಜಕನಾಗಿ ಡಾಕ್ಟರ್ ಆದ. ಆ ಮಗನಂದ್ರೆ ತಂದೆಗೆ ಬಹಳ ಇಷ್ಟ. ಒಂದು ದಿನ ಮಗ ಬಂದು, ಅಪ್ಪ, ನಮ್ಮ ಸಭೆಯಲ್ಲಿ ಸೇವೆ ಮಾಡುವುದಕ್ಕಾಗಿ ಕೆಲವೊಂದು ಜನ ವಿದೇಶಕ್ಕೆ ಹೋಗ್ತಿದ್ದಾರೆ, ಅಲ್ಲಿ ನಶಿಸಿ ಹೋಗುವ ಆತ್ಮಗಳಿದ್ದಾರೆ, ಅವರಿಗೆ ಸೇವೆ ಮಾಡಬೇಕು, ಅಲ್ಲಿ ಅತ್ಯವಶ್ಯಕವಾದ ಪರಿಸ್ಥಿತಿ ಇದೆ ಎಂದು ಈ ದಿನ ನಮ್ಮ ಸಭೆಯಲ್ಲಿ ಹೇಳಿದ್ದಾರೆ. ಯಾರಾದರೂ ಹೋಗುವೀರಾ? ಹೋಗಿ ಆ ರೀತಿಯಾಗಿ ನಾಶವಾಗುವಂಥವರಿಗೆ ಕ್ರಿಸ್ತನ ಪ್ರೀತಿ ಪರಿಚಯಿಸುತ್ತೀರಾ? ಮಾತ್ರವಲ್ಲ, ಅವರಿಗೆ ಚಿಕಿತ್ಸೆ ಕೊಡುವ ಅವಕಾಶ ಇದೆ, ಹೋಗುವೀರಾ? ಹಾಗೆ ಅಂದಾಗ ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ, ಅಪ್ಪ, ನಾನು ಆ ದೇಶಕ್ಕೆ ಹೋಗಿ ಆ ಜನರ ನಡುವೆ ಹೋಗಿ ಚಿಕಿತ್ಸೆ ಕೊಡುತ್ತಾ ಸೇವೆ ಮಾಡುತ್ತಾ ಕ್ರಿಸ್ತನ ಪ್ರೀತಿ ಹಂಚಬೇಕೆಂದು ಬಯಸ್ತಿದ್ದೇನೆ ಎಂದು ಹೀಗೆ ಬಂದು ತನ್ನ ತಂದೆಗೆ ಹೇಳ್ದ. ಆಗ ಆ ತಂದೆ ತನ್ನ ಮಗನಿಗೆ ಬಹಳವಾಗಿ ಪ್ರೀತಿ ಮಾಡಿರುವುದರಿಂದ ಆ ಪ್ರೀತಿ ಬಾಂಧವ್ಯ ಬಹಳ ಬಿಗಿಯಾಗಿತ್ತು. ಕಳಿಸಿಕೊಡುವ ಆಸೆ ಇದ್ದಾಗಿಯೂ ಕೂಡ ನನ್ನ ಮಗನಿಗೆ ನೋಡದಂತೆ ನಾನಿರ್ಲಿಕ್ಕಾಗುತ್ತದೋ, ನನ್ನ ಮಗನನ್ನು ನೋಡ್ಲಿಕ್ಕಾಗದೆ ಬದುಕಬಲ್ಲೆನೋ ಎಂಬ ಸಂದಿಗ್ಧ ಸ್ಥಿತಿಯೊಂದಿಗೆ, ಇಲ್ಲ ಮಗನೇ, ನೀನು ಡಾಕ್ಟರ್ ಓದಿದೆಯಲ್ಲವೇ, ಇಲ್ಲಿಯೇ ಎಲ್ಲೋ ಉದ್ಯೋಗ ಮಾಡುತ್ತಾ ಇಲ್ಲಿಯೇ ಜನರಿಗೆ ಚಿಕಿತ್ಸೆ ಕೊಡುತ್ತಾ ಕ್ರಿಸ್ತನ ಪ್ರೀತಿ ತೋರಿಸಬಹುದಲ್ಲವೇ, ಇಲ್ಲೇ ಉಳ್ಕೋ ಮಗನೇ ಎಂದು ಹೇಳ್ದ. ಸ್ವಲ್ಪ ಕಾಲವಾದ ಮೇಲೆ ತಂದೆಗೆ ಅದೇನೋ ಕಣ್ಣಲ್ಲಿ ಸ್ವಲ್ಪ ಮೊಬ್ಬಾಗಿ ಕಾಣಿಸುತ್ತಾ ಇರೋದ್ರಿಂದ ತನ್ನ ಸ್ನೇಹಿತನಾದ ಡಾಕ್ಟರ್ ಬಳಿಗೆ ಹೋಗ್ತಾನೆ. ಹೋಗಿ ಕಣ್ಣಿನ ಪರೀಕ್ಷೆ ಮಾಡಿಕೊಳ್ತಾನೆ. ಅವಾಗ ಆ ಫ್ರೆಂಡ್ ಡಾಕ್ಟರ್ ಹೇಳ್ತಾನೆ, ನೋಡ್ಕಣೋ, ನಿನಗಿಷ್ಟಕರವಾಗಿ ಯಾರೆಲ್ಲ ಇದ್ದಾರೋ ಅವರೆಲ್ಲರ ಬಳಿಗೆ ಹೋಗಿ ಅವರನ್ನು ಮನಸಾರೆ ನೋಡು ಕಣೋ, ಇಲ್ಲವೇ ಅವರೆಲ್ಲರನ್ನು ನಿನ್ನ ಬಳಿಗೆ ಕರೆಸಿಕೊಂಡು ಅವರನ್ನು ಮನಸಾರೆ ನೋಡು ಕಣೋ ಎಂದು ಹೇಳ್ದ. ಅದೇನು ಕಣೋ, ನನಗೇನಾದರೂ ತೊಂಬತ್ತು ವರ್ಷ ವಯಸ್ಸಾಗಿದೆಯೋ? ಇವತ್ತಲ್ಲ ನಾಳೆ ನಾನೇನಾದರೂ ಸಾಯುತ್ತೇನೋ? ಎಲ್ಲರನ್ನೂ ಯಾಕೆ ಮನಸಾರೆ ನೋಡಿ ಬಾ ಅನ್ನುತ್ತೀ? ಇಲ್ಲವೇ ಅವರನ್ನೇ ನಿನ್ನ ಮನೆಗೆ ಕರೆಸಿಕೊಂಡು ಮನಸಾರೆ ನೋಡು ಅಂತ ಯಾಕೆ ಹೇಳುತ್ತೀ? ಏನಾಗಿದೆ ಎಂಬುದಾಗಿ ಕೇಳ್ತಾನೆ. ಆ ಕಣ್ಣಿನ ಡಾಕ್ಟರ್ ಎಲ್ಲ ಪರೀಕ್ಷೆ ಮಾಡಿ, ಏನಿಲ್ಲ ಕಣೋ, ಹೇಳೋದು ನನಗೆ ಕಷ್ಟವೇ ಇದೆ, ಆದರೆ ಶೀಘ್ರದಲ್ಲೇ ನೀನು ನಿನ್ನ ದೃಷ್ಟಿ ಕಳೆದುಕೊಳ್ಳಲಿಕ್ಕಿದ್ದಿ ಕಣೋ, ನಿನಗೆ ಕಣ್ಣು ಕಾಣಿಸಲ್ಲ. ಈ ಮಾತು ಹೇಳಲು ನನಗೆ ಬಹಳ ಕಷ್ಟ ಆಯಿತು, ಆದರೆ ವಾಸ್ತವ ನಿನಗೆ ಗೊತ್ತಾಗಬೇಕೆಂದು ಹೇಳ್ತಿದ್ದೇನೆ. ಕೆಲವೇ ದಿನಗಳಲ್ಲಿ ನೀನು ಕಣ್ಣು ಕಳಕೊಳ್ಳಲಿಕ್ಕಿದ್ದಿ, ದೃಷ್ಟಿ ಕಳಕೊಳ್ಳಲಿಕ್ಕಿದ್ದಿ ಎಂದು ಹೇಳಿದ. ಅಲ್ಲೇ ಕುರ್ಚಿಯ ಮೇಲೆ ಕೂತಿರುವ ಆ ತಂದೆ ಈ ರೀತಿ ಹೀಗೆ ಉಳ್ಕೊಂಡ ಪ್ರಿಯರೇ. ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಾ ಇದ್ವು. ಏನ್ ಕಣೋ, ನಿನ್ನ ಕಣ್ಗಳು ಹೋಗ್ತವೆಂದು ಹೇಳಿದ್ದಕ್ಕೆ ಬಾಧೆ ಅನಿಸಿ ಅಳ್ತಾ ಇದೀಯಾ ಎಂಬುದಾಗಿ ಡಾಕ್ಟರ್ ಕೇಳ್ದ. ಅದಕ್ಕಲ್ಲ ಕಣೋ ನಾನು ಅಳ್ತಿರೋದು, ನಾನು ಮಾಡಿರುವ ತಪ್ಪಿಗಾಗಿ ನಾನು ಅಳುತ್ತಾ ಇದ್ದೇನೆ ಅಂದ. ನೀನು ಒಳ್ಳೆಯವನಲ್ಲವೋ, ನೀನು ಆತ್ಮಿಕನಲ್ಲವೋ, ನೀನು ಭಕ್ತನಲ್ಲವೋ, ನೀನು ತಪ್ಪು ಮಾಡುವುದೇನು? ಇಲ್ಲ ಕಣೋ, ದೊಡ್ಡ ತಪ್ಪು ಮಾಡಿದ್ದೇನೆ ಅಂದ. ಏನದು? ನನಗೆ ಮಕ್ಕಳೇ ಇಲ್ಲದಿರುವಾಗ ದೇವರಿಗೆ ಪ್ರಾರ್ಥನೆ ಮಾಡಿದೆ, ದೇವರೇ ನನಗೆ ಒಬ್ಬ ಮಗನನ್ನು ಕೊಡಿರಿ, ದೇವರೇ ಒಬ್ಬ ಮಗನನ್ನು ಕೊಡಿರಿ, ಮಕ್ಕಳಿಲ್ಲದೆ ಬಳಲುತ್ತಿದ್ದೇವೆ, ಒಬ್ಬ ಮಗನನ್ನು ಕೊಟ್ರೆ ಅವನನ್ನು ಸೇವಕನಾಗಿ ಮಾಡ್ತೇವೆ ದೇವರೇ, ನಿಮ್ಮ ಪ್ರೀತಿಯ ಕುರಿತಾದ ಸತ್ಯ ಸುವಾರ್ತೆ ಪ್ರಕಟಿಸುವಂತೆ ತಯಾರು ಮಾಡ್ತೇನೆ ದೇವರೇ, ಮಗನನ್ನು ಸೇವಕನಾಗಿ ಮಾಡ್ತೇನೆ ಎಂಬುದಾಗಿ ಪ್ರಾರ್ಥನೆ ಮಾಡಿದೆ. ಮಕ್ಕಳೇ ಇಲ್ಲದಿರುವಾಗ ನನ್ನ ಪ್ರಾರ್ಥನೆ ದೇವರು ಲಾಲಿಸಿ ಒಬ್ಬ ಮುದ್ದಾದ ಮಗನನ್ನು ಕೊಟ್ಟರು. ಅವನು ಚಿಕ್ಕಂದಿನಿಂದಲೇ ಆತ್ಮಿಕನಾಗಿ ಬೆಳೆದ. ಯಾವತ್ತೂ ಕೂಡ ನಮಗೆ ಅವಮಾನ ಉಂಟು ಮಾಡಲಿಲ್ಲ, ದುಃಖ ಉಂಟು ಮಾಡಲಿಲ್ಲ. ಮಾತ್ರವಲ್ಲದೆ ಬಹಳ ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಭಕ್ತನಾಗಿ ಜೀವಿಸಿದ್ದಾನೆ. ಸ್ವಲ್ಪ ಕಾಲದ ಹಿಂದೆ ಅವನು ನನ್ನ ಹತ್ತಿರ ಬಂದು ಕೇಳ್ದ, ಡ್ಯಾಡಿ, ಇಂಥ ಒಂದು ದೇಶಕ್ಕೆ ಹೋಗಿ ಕೆಲವೊಂದು ಜನ ಸೇವೆ ಮಾಡಬೇಕೆಂದು ನಿರ್ಧರಿಸಿದ್ದಾರೆ, ನಾನು ಕೂಡ ಹೋಗಿ ಅವರೊಂದಿಗೆ ಸೇವೆ ಮಾಡ್ತೇನೆ ಅಪ್ಪ, ಒಂದು ಕಡೆ ಅವರಿಗೆ ಚಿಕಿತ್ಸೆ ಕೊಡ್ತೇನೆ, ಹಾಗೆ ಚಿಕಿತ್ಸೆ ಕೊಡುವಾಗ ಕ್ರಿಸ್ತನ ಪ್ರೀತಿ ನಾನು ತಿಳಿದುಕೊಂಡಿರುವ ಸತ್ಯ ಅವರಿಗೆ ತಿಳಿಸುತ್ತೇನೆ ಅಂದಾಗ ನನ್ನ ಮಗ ಹಾಗೆ ಕೇಳಿದಾಗ ಆದರೂ ನನಗೆ ಜ್ಞಾಪಕ ಬರಬೇಕಿತ್ತು, ದೇವರಿಗೆ ನಾನು ಕೊಟ್ಟಿರುವ ಮಾತು. ಮಕ್ಕಳಿಲ್ಲದಿರುವಾಗ ದೇವರೇ ಮಗನನ್ನು ಕೊಟ್ಟರೆ ಸೇವೆಗೆ ಕೊಡ್ತೇನೆ ಎಂದು ಹೇಳಿದೆ. ಆದರೆ ದೇವರು ಮಗನನ್ನು ಕೊಟ್ಟ ನಂತರ ಅದೇನೋ ನಮ್ಮ ಮಗನನ್ನು ಬಿಟ್ಟು ಬಿಟ್ಟು ದೇವರ ಸೇವೆಗೆ ಕಳಿಸಿಕೊಡಲು ನನ್ನ ಮನಸ್ಸು ಒಪ್ಪಲಿಲ್ಲ ಕಣೋ. ನನ್ನ ಮಗ ನನಗೆ ಎಷ್ಟೋ ಬೇಡಿಕೊಂಡ್ರೂ ಕೂಡ ಬೇಡ ಬಿಡು ಮಗನೇ, ಇಲ್ಲೇ ನೀನು ವೈದ್ಯಕೀಯ ಕೆಲಸ ಮಾಡುತ್ತಾ ನಿನ್ನ ಬಳಿಗೆ ಬಂದವರಿಗೆ ಸುವಾರ್ತೆ ಸಾರು ಎಂದು ಹೇಳಿದೆ. ಅದರ ಜೊತೆಗೆ ಮತ್ತೊಂದು ಮಾತು ಹೇಳಿದೆ. ಆ ಮಾತು ದೇವರು ಕೇಳಲ್ಲ ಅಂದುಕೊಂಡೆ, ಆದರೆ ದೇವರು ಕೇಳಿದ್ದಾರೆ. ಡಾಕ್ಟರ್ ಕೇಳ್ತಾರೆ, ಏನಂದಿ ಕಣೋ ನೀನು? ನೋಡ್ತಾ ನೋಡ್ತಾ ಮಗನೇ ನಿನ್ನನ್ನು ನಾನು ದೂರ ಕಳಿಸಲಾರೆ ಎಂದು ಹೇಳಿದೆ ಕಣೋ. ಆ ಮಾತು ದೇವರು ಕೇಳಿದ್ರು. ನನ್ನ ಕಣ್ಣು ಇರುವವರೆಗೂ ನನ್ನ ಮಗನನ್ನು ಸುವಾರ್ತೆ ಸೇವೆಗೆ ಕಳಿಸುವುದಿಲ್ಲ ಎಂಬುದಾಗಿ ಹೇಳಿದೆ. ಯಾಕೆಂದರೆ ನೋಡ್ತಾ ನೋಡ್ತಾ ಕಳಿಸಲಾರೆ ಅಂದೆನಲ್ಲವೇ, ಈಗ ನೋಟವೇ ಇಲ್ಲದ ಹಾಗೆ ದೇವರು ಮಾಡ್ತಿದ್ದಾರಲ್ಲವೇ. ತಪ್ಪು ನನ್ನಲ್ಲಿಯೇ ಇದೆ ಅಂದ. ದೇವರಿಗೆ ನಾನು ಕೊಟ್ಟ ಮಾತು ನೆರವೇರಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಕಣೋ. ನನ್ನ ಮಗ ದೇವರ ಸೇವೆ ಮಾಡ್ತಿರುವುದನ್ನು ನಾನು ನೋಡಿ ಎಷ್ಟು ಸಂತೋಷ ಪಡುತ್ತಿದ್ದೆ. ಈಗ ಒಂದು ವೇಳೆ ನಾನು ನನ್ನ ಮಗನನ್ನು ಸೇವೆಗೆ ಕಳಿಸಿಕೊಟ್ಟರು, ನೀನು ಹೇಳ್ತಿದ್ದೀಯಲ್ಲವೋ ಬೇಗನೆ ನನ್ನ ಕಣ್ಣು ಹೋಗ್ತವೆಂದು, ಎಂಥ ತಪ್ಪು ಮಾಡಿದೆ ಅಂದ. ಪ್ರಿಯ ಸಹೋದರ ಸಹೋದರಿಯರೇ, ಕಷ್ಟಕಾಲದಲ್ಲಿ ಕಣ್ಣೀರಿನ ಕಣವೆಯಲ್ಲಿ ನಾವೇನಾದರೂ ತೀರ್ಮಾನ ತೆಗೆದುಕೊಂಡಾಗ ದೇವರಿಗೆ ಕೊಡ್ತೇವೆಂಬುದಾಗಿ, ಇಲ್ಲವೇ ದೇವರೊಂದಿಗೆ ಒಂದು ಒಡಂಬಡಿಕೆ ಮಾಡಿಕೊಂಡಾಗ, ದೇವರು ಕನಿಕರಿಸಿ ನಿಮ್ಮನ್ನು ಕಷ್ಟದಿಂದ ಬಿಡಿಸಿದ ನಂತರ ದೇವರಿಗೆ ಕೊಟ್ಟ ಮಾತನ್ನು ತಪ್ಪಿ ಹೋಗೋದು ಆಶೀರ್ವಾದ ಅಲ್ಲ ಪ್ರಿಯರೇ. ಪ್ರಸಂಗಿ ಐದನೇ ಅಧ್ಯಾಯದಲ್ಲಿ ಒಂದು ಮಾತು ಬರೆಯಲಾಗಿದೆ, ತೋರಿಸ್ತೇನೆ ಬನ್ನಿ. ಪ್ರಸಂಗಿ ಐದನೇ ಅಧ್ಯಾಯ ವಚನ ಒಂದರಿಂದ ಈ ವಚನ ಏನ್ ಹೇಳುತ್ತೆ ಎಂದು ಓದುತ್ತೇನೆ ಕೇಳ್ರಿ. ನೀವು ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಮ ಹೆಜ್ಜೆಯನ್ನು ಗಮನಿಸಿರಿ, ಕಾಪಾಡಿಕೊಳ್ಳಿರಿ. ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಏನಂತೆ ಲೇಸು. ನಾಲ್ಕನೇ ವಚನ, ನೀನು ದೇವರಿಗೆ ಹರಿಕೆಯನ್ನು ಕಟ್ಟಿದರೆ ಅದನ್ನು ತೀರಿಸಲು ತಡ ಮಾಡಬೇಡ. ಬುದ್ಧಿಹೀನರ ವಿಷಯದಲ್ಲಿ ಆತನಿಗೆ ಇಷ್ಟ ಇಲ್ಲ. ಬುದ್ಧಿಹೀನರಂದ್ರೆ ದೇವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ದೇವರಿಗೆ ಮಾತು ಕೊಟ್ಟು ಮಾತು ತಪ್ಪುವವರನ್ನು ಬೈಬಲ್ ಏನೆಂದು ಕರೆಯುತ್ತದೆ? ಬುದ್ಧಿಹೀನರು. ನೀನು ಹರಿಕೆ ಮಾಡಿಕೊಂಡಿರುವುದನ್ನು ನೆರವೇರಿಸು. ನೀನು ಹರಿಸಿಕೊಂಡು ತೀರಿಸದೇ ಇರುವುದಕ್ಕಿಂತ ಹರಿಕೆ ಮಾಡಿಕೊಳ್ಳದೆ ಇರುವುದೇ ವಾಸಿ. ನಿನ್ನ ಬಾಯಿ ನಿನ್ನ ಪಾಪಕ್ಕೆ ಗುರಿ ಮಾಡದಂತೆ ನೋಡಿಕೋ. ಇದು ಅಜಾಗ್ರತೆಯಿಂದಾಯ್ತೆಂದು ಹೇಳಬೇಡ. ಇದು ಅಜಾಗ್ರತೆಯಿಂದ ಆಯ್ತೆಂದು ದೂತನ ಮುಂದೆ ಹೇಳಬೇಡ. ದೇವರೇ ದುಡುಕಿ ತೀರ್ಮಾನ ತೆಗೆದುಕೊಂಡಿದ್ದೇನೆ, ದೇವರೇ ದುಡುಕಿ ವಾಗ್ದಾನ ಮಾಡಿದ್ದೇನೆ ಎಂದು ನಿಮ್ಮ ಬಾಯಿಂದ ಅವಾಗ ಹೇಳಬೇಡಿರಿ. ದೇವರ ಆಲಯಕ್ಕೆ ಹೋಗುವಾಗ ನಿಮ್ಮ ಹೆಜ್ಜೆಯನ್ನು ಜಾಗರೂಕತೆಯಿಂದ ಗಮನಿಸಿರಿ.
ದೇವರ ಆಲಯಕ್ಕೆ ಹೋಗುವಾಗ ನಮ್ಮ ಪ್ರವರ್ತನೆ ಸರಿಯಾಗಿರಬೇಕು. ಕಾಲ್ ಮೇಲೆ ಕಾಲ್ ಹಾಕಿಕೊಂಡು ಕೂತ್ಕೊಳ್ಳೋದು, ಪಕ್ಕದವರಿಗೆ ಕಾಲ್ ತಗಲುವ ಹಾಗೆ ತೊಂದರೆ ಕೊಡುವ ಹಾಗೆ ಕೂತ್ಕೊಳ್ಳೋದು, ದೇವರ ಆಲಯಕ್ಕೆ ಬಂದು ಚೆನ್ನಾಗಿ ನಿದ್ದೆ ಮಾಡೋದು, ಕಾಲು ಉದ್ದವಾಗಿ ಚಾಚುವುದು, ಪಕ್ಕದವರೊಂದಿಗೆ ಹರಟೆ ಹೊಡೆಯುವುದು, ದೇವರ ಆಲಯದಲ್ಲಿ ಕೂಡ ಸೆಲ್ಫೋನ್ ಆನ್ ಮಾಡಿ ಸೆಲ್ಫೋನ್ನಲ್ಲಿ ರೀಲ್ಸ್ ನೋಡಿಕೊಳ್ಳೋದು, ದೇವರ ಆಲಯದಲ್ಲಿ ತಡಮಾಡಿ ಬರೋದು, ಅರ್ಧದಲ್ಲೇ ಎದ್ದು ಹೋಗೋದು, ನೀವು ಎದ್ದು ಹೋಗುವಾಗ ಪಕ್ಕದಲ್ಲಿದ್ದವರಿಗೆ ತೊಂದರೆ ಉಂಟಾಗ್ತದೆ ಎಂಬ ಕನಿಷ್ಠ ಜ್ಞಾನ ಇಲ್ಲದೆ ಆಲಯದಲ್ಲಿ ಸರಿಯಾಗಿ ಕೂತ್ಕೊಳ್ಳದೇ ಇರೋದು ಒಳ್ಳೆಯದಲ್ಲ ಪ್ರಿಯರೇ. ನೀವು ದೇವರ ಆಲಯಕ್ಕೆ ಹೋಗುತ್ತಿರುವಾಗ ನಿಮ್ಮ ಪ್ರವರ್ತನೆ ಜಾಗ್ರತೆಯಿಂದ ಗಮನಿಸಿಕೊಳ್ಳಿರಿ. ಎರಡನೇ ವಚನ, ದೇವರು ಆಕಾಶದಲ್ಲಿದ್ದಾನಲ್ಲವೇ, ನೀನು ಭೂಮಿಯಲ್ಲಿದ್ದೀ, ಆದ ಕಾರಣ ನಿನ್ನ ಮಾತುಗಳು ಕೊಂಚವಾಗಿರಲಿ. ನೀನು ದೇವರಿಗೆ ಹರಿಕೆ ಮಾಡಿಕೊಂಡಿರುವುದಾದರೆ ಅದನ್ನು ನೆರವೇರಿಸುವುದಕ್ಕಾಗಿ ಯಾವತ್ತೂ ಕೂಡ ಆಲಸ್ಯ ಮಾಡಬಾರದು. ಕ್ರೈಸ್ತಿಯ ಸಮಾಜವೇ ಯಾವತ್ತೇ ಆಗಿರಲಿ, ಯಾವುದೇ ಕಷ್ಟದಲ್ಲಾಗಲಿ ಯಾವುದೇ ಸಮಸ್ಯೆದಲ್ಲಾಗಲಿ ನಾವು ಹಾದು ಹೋಗುವಾಗ ಕರ್ತನ ಸನ್ನಿಧಿಯಲ್ಲಿ ಕರ್ತನು ಉತ್ತರಿಸುತ್ತಾರೆ ಎಂಬ ನಂಬಿಕೆಯೊಂದಿಗೆ ಕೃತಜ್ಞತೆಯುಳ್ಳವರಾಗಿ, ದೇವರೇ ಈ ಕಾಣಿಕೆ ಕೊಡಲಿಚ್ಛಿಸ್ತಿದ್ದೇನೆ ಎಂಬುದಾಗಿ ನೀವು ಅಂದುಕೊಂಡಿದ್ದೀರಿ ಅಂದುಕೊಳ್ಳಿ. ದೇವರು ಕನಿಕರಿಸಿದಾಗ ಅದನ್ನು ನೆರವೇರಿಸುವುದಕ್ಕಾಗಿ ತಡ ಮಾಡಬೇಡಿರಿ. ದೇವರೇ, ನನ್ನ ಮಗನನ್ನು ನನ್ನ ಮಗಳನ್ನು ದೇವರೇ ನಿಮ್ಮ ಸೇವೆಗೆ ಅರ್ಪಿಸಿಕೊಡ್ತೇನೆ ಅಂದಿದ್ದೀರಿ ಅಂದುಕೊಳ್ಳಿ, ಅರ್ಪಿಸಿಕೊಡಿರಿ. ನನಗಿನ್ನೂ ಆವಾಗ ಮದುವೆಯಾಗಿರಲಿಲ್ಲ. ಆಗ ನನ್ನ ವಯಸ್ಸು ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿತ್ತು. ಆ ಹದಿನೆಂಟು ಹತ್ತೊಂಬತ್ತು ವರ್ಷ ವಯಸ್ಸಿನಲ್ಲಿಯೇ ನಾನು ಹೆಚ್ಚು ಕಾಲ ನನ್ನ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಿದ್ದೆ. ಅಂದರೆ ಆಗ ನನಗಿನ್ನೂ ಮದುವೆ ಆಗಿರಲಿಲ್ಲ. ಮದುವೆ ಆಗದಿದ್ದರೂ ಸಹ ದೇವರು ನನಗೆ ಒಂದು ದಿನ ವಿವಾಹ ಮಾಡಿಸುತ್ತಾರೆ, ದೇವರು ನನಗಿಬ್ಬರು ಗಂಡು ಮಕ್ಕಳನ್ನೇ ಕೊಡ್ತಾರೆ. ಅದೇನೋ ಅಂದಿನಿಂದ ಹಾಗೆಯೇ ನನಗನಿಸಿತು. ಮದುವೆಗಿಂತ ಮುಂಚೆ ದೇವರು ನನಗಿಬ್ಬರು ಗಂಡು ಮಕ್ಕಳನ್ನೇ ಕೊಡ್ತಾರೆಂದು ಅನಿಸುತ್ತಿತ್ತು. ಯಾಕೆಂದ್ರೆ ಆ ನಂಬಿಕೆ ದೇವರು ಕೊಟ್ಟರು. ಎಷ್ಟರ ಮಟ್ಟಿಗೆ ಪ್ರಾರ್ಥನೆ ಮಾಡ್ತಿದ್ದೆ ಗೊತ್ತಾ? ದೇವರೇ, ನನ್ನ ಮಕ್ಕಳಿಗೆ ನೀವೇನು ಮಾಡ್ಲಿಕ್ಕಿದ್ದೀರಿ? ನನ್ನ ಮಕ್ಕಳ ವಿಷಯದಲ್ಲಿ ನಿಮಗಿರುವ ಉದ್ದೇಶ ಏನಾಗಿವೆ? ನಿಮಗಿರುವ ಪ್ರಣಾಳಿಕೆ ಏನಾಗಿವೆ? ಆ ಪ್ರಣಾಳಿಕೆಯ ಪ್ರಕಾರವೇ ನಾನು ಪ್ರಾರ್ಥನೆ ಮಾಡ್ತೇನೆ ಎಂಬುದಾಗಿ ದೇವರ ಸನ್ನಿಧಿಯಲ್ಲಿ ಗೋಳಾಡ್ತಾ ಇದ್ದೆ. ಒಬ್ಬ ಹುಡುಗನಾಗಿ, ಕಾಲೇಜ್ ಸ್ಟೂಡೆಂಟ್ ಆಗಿ ನಾನು ಪ್ರಾರ್ಥನೆ ಮಾಡ್ತಿರುವಾಗ ದೇವರು ನನ್ನೊಂದಿಗೆ ಮಾತಾಡಿದ್ರು. ನಿನ್ನ ಮೇಲೆ ನಾನು ಇಟ್ಟಿರುವ ನನ್ನ ಆತ್ಮನನ್ನು ನಿನ್ನ ಮಕ್ಕಳ ಮೇಲೆಯೂ ಕೂಡ ಇಡುತ್ತೇನೆ. ನಿನ್ನ ಬಾಯಿಯೊಳಗಿಟ್ಟಿರುವ ನನ್ನ ವಾಕ್ಯವನ್ನು ನಿನ್ನ ಮಕ್ಕಳಿಗೂ ಮಕ್ಕಳ ಮಕ್ಕಳಿಗೂ ನಿನ್ನ ಸಂತತಿ ಸಂತತಿಗೆ ಅನುಗ್ರಹಿಸುತ್ತೇನೆ ಎಂಬುದಾಗಿ ದೇವರು ನನಗೆ ವಾಗ್ದಾನ ಮಾಡಿದಾಗ ಅವಾಗಲೇ ನಾನು ತೀರ್ಮಾನ ತೆಗೆದುಕೊಂಡೆ, ನನಗೆ ಹುಟ್ಟುವ ಮಕ್ಕಳು ದೇವರನ್ನೇ ಸೇವಿಸಬೇಕೆಂದು, ದೇವರ ಸೇವೆಯೇ ಮಾಡಬೇಕೆಂದು. ಅದೇ ತೀರ್ಮಾನ ತೆಗೆದುಕೊಂಡೆ. ಅದನ್ನೇ ನನ್ನ ಮಕ್ಕಳಿಗೂ ಕೂಡ ಹೇಳಿದೆ. ಸಾಹಸ್ ಪ್ರಿನ್ಸ್ ಮಗನಾಗಿರ್ಬೋದು, ಸುಹಾಸ್ ಪ್ರಿನ್ಸ್ ಮಗನಾಗಿರ್ಬೋದು, ಚಿಕ್ಕಂದಿನಿಂದ ಅವರಿಗೆ ಇದನ್ನೇ ಹೇಳ್ತಾ ಬಂದೆ. ದೇವರು ನನಗೆ ಮಾತು ಕೊಟ್ರು, ನಿಮ್ಮನ್ನು ಸೇವೆಗೆ ನಾನು ಸಮರ್ಪಿಸಿಕೊಟ್ಟಿದ್ದೇನೆ. ನನ್ನ ಮೇಲೆ ಇಟ್ಟಿರುವ ದೇವರು ತನ್ನ ಆತ್ಮನನ್ನು ನಿಮ್ಮ ಮೇಲೆಯೂ ಇಟ್ಟಿದ್ದಾರೆ, ನನ್ನ ಬಾಯಲ್ಲಿಟ್ಟಿರುವ ಆ ದೇವರ ವಾಕ್ಯವನ್ನು ನಿಮ್ಮ ಬಾಯಲ್ಲಿಯೂ ಇಟ್ಟಿದ್ದಾರೆ ಎಂದು ದೇವರು ನನಗೆ ಮಾತು ಕೊಟ್ಟಿದ್ದಾರೆ. ನನ್ನ ಜೀವಿತದಲ್ಲಿ ನಾನು ನೋಡಿದ್ದೇನೆಂದರೆ, ದೇವರು ನನಗೆ ಕೊಟ್ಟಿರುವ ಮಾತುಗಳಲ್ಲಿ ಯಾವುದೊಂದು ಕೂಡ ತಪ್ಪಿ ಹೋಗಲೇ ಇಲ್ಲ ಪ್ರಿಯರೇ. ಮಾತು ಕೊಟ್ಟು ಮರೆತು ಹೋಗುವುದಕ್ಕಾಗಿ ನನ್ನ ದೇವರು ಏನಲ್ಲ ಹೇಳಿ, ನರಮನುಷ್ಯನಲ್ಲ. ಕೇಳಿ ಕ್ರೈಸ್ತಿಯ ಸಮಾಜವೇ, ದೇವರು ನಿಮಗೆ ಮಾತು ಕೊಡುವಾಗ ಆತನು ತಪ್ಪಿ ಹೋಗದೇ ಇರೋದ್ರಿಂದ ನೀವು ಕೂಡ ಆತನಿಗೆ ಮಾತು ಕೊಡುವುದಾದರೆ ಆ ಮಾತನ್ನು ಯಾವತ್ತೂ ತಪ್ಪಿ ಹೋಗಬಾರ್ದು. ತಿರುಗಿ ದಾವೀದನ ಬಳಿಗೆ ಬರೋಣ ಬನ್ನಿ. ಯಾವಾಗ ದಾವೀದನು ಸ್ಥಿರಗೊಂಡನೋ ದೇವರಿಗೆ ಕೊಟ್ಟ ಮಾತನ್ನು ಮತ್ತೆ ಜ್ಞಾಪಕ ಮಾಡಿಕೊಳ್ತಿದ್ದಾನೆ. ದೇವರೇ, ಜ್ಞಾಪಕ ಇದೆಯಾ? ನಿಮಗೆ ಮಾತು ಕೊಟ್ಟಿದೆ, ಆಲಯ ಕಟ್ಟುತ್ತೇನೆಂದು ಮಾತು ಕೊಟ್ಟೆ. ಪ್ರವಾದಿಯನ್ನು ಕರೆಸಿ ಕೇಳಿದಾಗ ಪ್ರವಾದಿ ಕೂಡ ಕಟ್ಟು ಅನ್ನುತ್ತಾನೆ. ಆದರೆ ಅದೇ ರಾತ್ರಿ ಪ್ರವಾದಿಗೆ ದೇವರು ಹೇಳಿದ್ದೇನೆಂದರೆ, ಏನು ನೀನು ಆಯ್ತು ಕಟ್ಟು ಅಂತ ಹೇಳು ಬಂದಿ, ಹೋಗಿ ದಾವೀದನಿಗೆ ಹೇಳು. ಏನ್ ಹೇಳಂತೀರಿ ದೇವರೇ? ನೋ. ದಾವೀದನು ಕೋರಿರುವ ಕೋರಿಕೆಯನ್ನು, ದಾವೀದನು ಹೊಂದಿಕೊಂಡಿರುವ ಆಸೆಯನ್ನು ನಾನು ಅಂಗೀಕರಿಸುತ್ತಾ ಇಲ್ಲ. ಹೋಗಿ ಹೇಳು, ನೋ ನೋ ಅಂತ ಹೇಳ್ತಾರೆ ಪ್ರಿಯರೇ. ಅದೇ ವಿಷಯವನ್ನು ನಾತಾನನು ಬಂದು ದಾವೀದನು ಬಹಳ ಸಂತೋಷಕರವಾಗಿ ಆನಂದಕರವಾಗಿರುವಾಗ, ದಾವೀದನೇ ನಿನಗೊಂದು ವಿಷಯ ಹೇಳಬೇಕು. ಹೇಳು ನಾತಾನನೇ, ನಿನ್ನೆ ನೀನು ಹೇಳಿರೋದು ಬಹಳ ನನಗೆ ಆನಂದವಾಗಿತ್ತು. ಆಲಯ ಕಟ್ಟುವುದು ದೇವರ ಚಿತ್ತ ಆಗಿದೆ ಎಂಬುದಾಗಿ ನಿನ್ನ ಮೂಲಕ ನಾನು ತಿಳಿದುಕೊಂಡೆ. ಇನ್ನು ಅದಕ್ಕಿಂತಲೂ ದೊಡ್ಡ ಭಾಗ್ಯ ನನ್ನ ಜೀವಿತದಲ್ಲಿ ಏನಿದೆ? ಸ್ವಲ್ಪ ಇರು ದಾವೀದನೇ, ನಿನಗೆ ಮತ್ತೊಂದು ವಿಷಯ ಹೇಳಬೇಕು. ಏನದು? ದೇವರು ಆಲಯವನ್ನು ನೀನು ಕಟ್ಟಬಾರದು ಎಂದು ಹೇಳಿದ್ದಾರೆ. ಅದೇನು? ದೇವರ ಆಲಯ ಕಟ್ಟುವುದು ಒಂದು ದೊಡ್ಡ ಧನ್ಯತೆಯಾಗಿದೆ. ದೇವರ ಆಲಯ ಕಟ್ಟುವುದು ಮಹಾಭಾಗ್ಯವಾಗಿದೆ. ದೇವರು ನೋ ಅಂದಿದ್ದಾರೆ. ದಾವೀದನೇ, ದೇವರು ನೋ ಅಂದಿದ್ದಾರೆ, ನೀನು ಕಟ್ಟಬಾರದು ಅಂದಿದ್ದಾರೆ. ಯಾಕೆ? ಎದಕ್ಕಾಗಿ? ನೀನು ಬಹಳ ಯುದ್ಧಗಳನ್ನು ಮಾಡಿದಿ, ಈ ಕೈಯಿಂದ ರಕ್ತವನ್ನೇ ಸುರಿಸಿದಿ. ಯಾವ ಕೈಗಳಿಂದ ರಕ್ತ ಸುರಿಸಲಾಗಿದೆಯೋ ಆ ಕೈಗಳಿಂದ ಆಲಯ ಕಟ್ಟುವುದಕ್ಕೆ ದೇವರು ಇಷ್ಟಪಡ್ತಾ ಇಲ್ಲ. ಮತ್ತೆ ನಾನು ಮಾಡಿಕೊಂಡ ಹರಿಕೆ, ದಿಗುಲು ಪಡಬೇಡ. ದೇವರು ನಿನಗೊಬ್ಬ ಮಗನನ್ನು ಕೊಡ್ಲಿಕ್ಕಿದ್ದಾರೆ. ಆ ನಿನ್ನ ಮಗನ ಮುಖಾಂತರ ದೇವರು ಅದ್ಭುತವಾದ ಆಲಯವನ್ನು ನಿರ್ಮಿಸಲಿಕ್ಕಿದ್ದಾರೆ. ನೋಡೋಣ ಬನ್ನಿ ಏನಂತಿದೆ ಎಂದು. ದೇವರು ಯಾವತ್ತಾದರೂ ನೋ ಅಂತ ಹೇಳುವುದಾದರೆ ಆ ನೋ ಎಂದು ಹೇಳುವುದರ ಹಿಂದೆ ಇರುವ ಆಶೀರ್ವಾದ ನೋಡೋಣ ಬನ್ನಿ. ಅದೇ ಎರಡನೇ ಸಮುವೇಲ ಹನ್ನೊಂದನೇ ವಚನ, ನೀನು ಶತ್ರು ಭಯವಿಲ್ಲದೆ ಸುಖದಿಂದಿರುವಂತೆ ಮಾಡುವೆನು. ಇದಲ್ಲದೆ ಯೆಹೋವನಾದ ನಾನು ನಿನಗೋಸ್ಕರ ಒಂದು ಮನೆಯನ್ನು ಕಟ್ಟಿ ಕೊಡುವೆನು. ನಿನ್ನ ಆಯುಷ್ಕಾಲವು ಮುಗಿದು ನೀನು ಪಿತೃಗಳ ಬಳಿಗೆ ಸೇರಿದ ಮೇಲೆ ನಿನ್ನಿಂದ ಹುಟ್ಟುವವನನ್ನು ನೆಲೆಗೊಳಿಸಿ ಅವನ ರಾಜ್ಯವನ್ನು ಸ್ಥಿರಪಡಿಸುವೆನು. ಅವನು ನನ್ನ ಹೆಸರಿನ ಘನತೆಗಾಗಿ ಒಂದು ಮನೆಯನ್ನು ಕಟ್ಟುವನು. ನಾನು ಅವನ ರಾಜ್ಯ ಸಿಂಹಾಸನವನ್ನು ನಿರಂತರವಾಗಿ ಸ್ಥಿರಪಡಿಸುವೆನು. ನಾನು ಅವನಿಗೆ ತಂದೆಯಾಗಿರುವೆನು, ಅವನು ನನಗೆ ಮಗನಾಗಿರುವನು. ಅವನು ತಪ್ಪು ಮಾಡಿದರೆ ಅವನಿಗೆ ಮನುಷ್ಯರ ಶಿಕ್ಷೆಯನ್ನು ಕೊಡುವೆನು, ನರಪುತ್ರರಂತೆ ಅವನನ್ನು ದಂಡಿಸುವೆನು. ಆದರೂ ನನ್ನ ಕೃಪೆಯು ಸೌಲನನ್ನು ಬಿಟ್ಟು ಹೋದ ಹಾಗೆ ಅವನನ್ನು ಬಿಟ್ಟು ಹೋಗುವುದಿಲ್ಲ. ನಾನು ಸೌಲನನ್ನು ನಿನ್ನೆದುರಿನಿಂದ ಹೊರಡಿಸಿ ಬಿಟ್ಟೆನಲ್ಲ. ನಿನ್ನ ಮನೆಯು ಅರಸುತನವು ಸದಾಕಾಲ ಸ್ಥಿರವಾಗಿರುವುದು, ನಿನ್ನ ಸಿಂಹಾಸನವು ಶಾಶ್ವತವಾಗಿ ಸ್ಥಿರವಾಗಿರುವುದು ಎಂದು ಹೇಳಿದನು. ದಾವೀದನು ಕೋರಿಕೊಂಡದೇನು? ದೇವರಿಗಾಗಿ ಒಂದು ಆಲಯ ಕಟ್ಟಬೇಕೆಂದು. ದಾವೀದನೇ, ನನ್ನ ನಿವಾಸಕ್ಕಾಗಿ ಒಂದು ಆಲಯ ಕಟ್ಟಬೇಕೆಂದು ನೀನು ಅಂದುಕೊಳ್ತಾ ಇದ್ದೀಯ, ಆದರೆ ನಾನೇನೋ ನಿನ್ನ ಭವಿಷ್ಯವನ್ನೇ ನಿರ್ಮಿಸಲು ಬಯಸುತ್ತಿದ್ದೇನೆ. ಏನಾಗಿದೆ ದೇವರೇ ನನ್ನ ಭವಿಷ್ಯ? ನಿನ್ನ ಮಗನ ಮುಖಾಂತರ ಆಲಯ ಕಟ್ಟುತ್ತೇನೆ. ಅಷ್ಟೇ ಅಲ್ಲ, ನಿನಗೆ ಯಾವ ಸಿಂಹಾಸನ ಕೊಟ್ಟಿದ್ದೇನೋ ಆ ಸಿಂಹಾಸನದ ಮೇಲೆ ಯಾವತ್ತೂ ಕೂಡ ನಿನ್ನ ಸಂತಾನದವರು ಸ್ಥಿರವಾಗಿರುವಂತೆ ಮಾಡುತ್ತೇನೆ. ಅಷ್ಟು ಮಾತ್ರವಲ್ಲ, ನಿನ್ನ ಸಿಂಹಾಸನವು ನಿರಂತರವಾಗಿ ಇರುವ ಹಾಗೆ ಅದನ್ನು ನಾನು ಆಶೀರ್ವದಿಸ್ತಿದ್ದೇನೆ. ನಿಮಗೆ ಗೊತ್ತಾ ಪ್ರಿಯರೇ, ದಾವೀದನ ಸಿಂಹಾಸನದ ಮೇಲೆಯೇ ಕರ್ತನಾದ ಯೇಸು ಕ್ರಿಸ್ತನು ಪರಿಪಾಲನೆ ಮಾಡಲಿಕ್ಕಿದ್ದಾರೆ. ಅಬ್ರಹಾಮನ ವಂಶದವನು ದಾವೀದನ ವಂಶದವನು ಆಗಿರುವ ಕರ್ತನಾದ ಯೇಸು ಕ್ರಿಸ್ತನು. ಅರ್ಥವಾಯ್ತಾ? ಮತ್ತಾಯನ ಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ವಚನದಲ್ಲಿ ಏನಂತಿದೆ? ಅಬ್ರಹಾಮನ ವಂಶದವನಾದ ದಾವೀದನ ವಂಶದವನಾದ ಯೇಸು ಕ್ರಿಸ್ತನ ವಂಶಾವಳಿ. ದಾವೀದನೇ, ನಿನ್ನ ಸಿಂಹಾಸನ ಸೌಲನ ಸಿಂಹಾಸನದಂತೆ ಕೊಚ್ಕೊಂಡು ಹೋಗುವ ಸಿಂಹಾಸನವಲ್ಲ. ನಿನ್ನ ಸಿಂಹಾಸನವನ್ನು ನಿರಂತರವಾಗಿಯೂ ಸದಾಕಾಲವೂ ಸ್ಥಿರಪಡಿಸುತ್ತೇನೆ. ಯಾಕೆ ಗೊತ್ತಾ? ನೀನು ನನ್ನ ಕುರಿತಾಗಿ ಆಲೋಚಿಸಿದೆ, ನಾನು ನಿವಾಸಿಸಲಿಕ್ಕಿರುವ ಆಲಯದ ಕುರಿತು ಆಲೋಚಿಸಿರುವುದಕ್ಕಾಗಿ ನಿನ್ನ ಸಿಂಹಾಸನವನ್ನು, ನೀನು ಕೂತುಕೊಂಡಿರುವ ಸಿಂಹಾಸನವನ್ನು ಬಹಳವಾಗಿ ಆಶೀರ್ವದಿಸ್ತೇನೆ. ದಾವೀದನೇ, ಆಲಯ ಕಟ್ಟಬೇಕೆಂದು ನೀನು ಆತುರ ಪಡ್ತಾ ಇದ್ದಿ, ಬಯಸುತ್ತಾ ಇದ್ದೀ, ಆದರೆ ಅದಕ್ಕಿಂತ ದೊಡ್ಡ ಆಶೀರ್ವಾದ ನಿನಗೆ ಕೊಡ್ಲಿಕ್ಕಿದ್ದೇನೆ. ಏನದು? ನಿರಂತರವಾಗಿ ನಿನ್ನ ಸಿಂಹಾಸನವನ್ನು ಸ್ಥಿರಪಡಿಸುತ್ತೇನೆ, ನಿನ್ನ ಮಕ್ಕಳನ್ನು ಆಶೀರ್ವದಿಸ್ತೇನೆ. ನೀನು ಆಲಯ ಕಟ್ಟಲಿಕ್ಕಾಗದೇ ಇರಬಹುದು, ಆದರೆ ನಿನ್ನ ಮಗನ ಮುಖಾಂತರ ಅದ್ಭುತವಾದ ಆಲಯವನ್ನು ನಾನು ನಿರ್ಮಿಸುತ್ತೇನೆ. ನೋ ಅನ್ನುತ್ತಾರೆ ದೇವರು. ಆದರೆ ಕೇಳಿ ಪ್ರಿಯರೇ, ನೋ ಅಂದಿದ್ರು ದೇವರು. ಆದರೆ ಆ ನಂತರ ಏನು ಹೇಳ್ತಾರೆ?
ನಿನ್ನ ಕುಟುಂಬವೇ ಆಲಯ ಕಟ್ಟುತ್ತದೆ, ನಿನ್ನ ಮಗನೇ ಆಲಯ ನಿರ್ಮಿಸುತ್ತಾನೆ. ನೀನು ನನ್ನ ಆಲಯ ನಿರ್ಮಿಸಬೇಕೆಂದು ಆಶಿಸಿರೋದ್ರಿಂದ ನಾನ್ ಮಾಡ್ತಿರೋದೇನೆಂದರೆ, ನೀನು ಊಹಿಸಲಾರದ ಆಶೀರ್ವಾದಗಳನ್ನು ಅನುಗ್ರಹಿಸುತ್ತೇನೆ, ನಿನ್ನ ಸಂತಾನವನ್ನು ಸ್ಥಿರಪಡಿಸ್ತೇನೆ, ನಿರಂತರವಾಗಿಯೂ ನಿನ್ನ ಸಿಂಹಾಸನ ಇರುವ ಹಾಗೆ ನಾನು ಮಾಡುತ್ತೇನೆ. ಎಷ್ಟು ದೊಡ್ಡ ಆಶೀರ್ವಾದ ನೋಡಿ ಪ್ರಿಯರೇ. ಆ ದಿನ ದಾವೀದನು ತನ್ನ ವಾಗ್ದಾನ ನೆರವೇರಿಸಬೇಕೆಂದು ಎಷ್ಟೋ ತವಕಪಟ್ಟಾಗ ದೇವರು ದಾವೀದನಿಗೆ ನಿತ್ಯವಾದ ಆಶೀರ್ವಾದಗಳನ್ನು ಕೊಟ್ಟರು. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೊಂದಿಗೆ ನಿಮ್ಮ ವಾಕ್ಯದ ಮುಖಾಂತರ ಮಾತಾಡಿದ್ದೀರಿ. ದಾವೀದನು ಪಾಪ ಮಾಡಿರುವುದರಿಂದ ಆ ದಿನ ಅವನ ಪ್ರಾರ್ಥನೆಗೆ ಉತ್ತರ ಬರಲಿಲ್ಲ. ಮೋಶೆ ಕೋಪ ಪ್ರದರ್ಶಿಸಿ ಆಡಬಾರದ ಮಾತಾಡಿರೋದ್ರಿಂದ ಅವನ ಪ್ರಾರ್ಥನೆಗೆ ಉತ್ತರ ಬರಲಿಲ್ಲ. ಈ ದಿನ ನೇರವಾಗಿ ಮಾತಾಡಿದ್ದೀರಲ್ಲವೇ, ಸ್ಪಷ್ಟವಾಗಿ ಮಾತಾಡಿದ್ದೀರಲ್ಲವೇ? ಅದಕ್ಕೆ ದೇವರೇ, ನಾವಿದ್ದ ಸ್ಥಿತಿಯಲ್ಲಿಯೇ ನಮ್ಮ ಉಳಿದ ಜೀವಿತವನ್ನೆಲ್ಲ ನಿಮ್ಮ ಕೈಗೆ ಒಪ್ಪಿಸಿಕೊಡ್ತೇವೆ. ದೇವರೇ, ನಾವು ಮಾಡಿರುವ ಪ್ರತಿ ತಪ್ಪನ್ನು ಕ್ಷಮಿಸಿರಿ ಯೇಸುವೇ, ಮನ್ನಿಸಿರಿ ಯೇಸುವೇ. ನಿಮ್ಮ ರಕ್ತದಲ್ಲಿ ನಮ್ಮನ್ನು ತೊಳೆದು ಶುದ್ಧೀಕರಿಸಿರಿ. ನಿಮ್ಮ ಮಗನನ್ನಾಗಿ ಮಗಳನ್ನಾಗಿ ನಮ್ಮನ್ನು ಅಂಗೀಕರಿಸಿರಿ. ನನ್ನ ಹೆಸರನ್ನು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿಡಿರಿ ಯೇಸುವೇ. ಈ ಭೂಮಿಯ ಮೇಲೆ ನಿಮ್ಮ ಮಕ್ಕಳಾಗಿ ಜೀವಿಸುವಂತಹ ಭಾಗ್ಯವನ್ನು ದಯಪಾಲಿಸಿರಿ ದೇವರೇ. ನಾನು ನಿಮ್ಮ ಮಗನಾಗಿದ್ದೇನೆ ದೇವರೇ, ನಾನು ನಿಮ್ಮ ಮಗಳಾಗಿದ್ದೇನೆ ದೇವರೇ. ನಿಮ್ಮ ಹಾಗೆ ಜೀವಿಸುವ ಭಾಗ್ಯ ದಯಪಾಲಿಸಿರಿ ಎಂದು ಯೇಸುವಿನ ಹೆಸರಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.